ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ವಿಜಯಪುರ ತಾಲೂಕಿನ ಕಗ್ಗೋಡ್ ಗ್ರಾಮದ ತಿಪ್ಪರಾಯ ಮುತ್ಯಾನ ಜಾತ್ರೆ ಇತ್ತೀಚೆಗೆ ವೈಭವದಿಂದ ನಡೆಯಿತು. ಮೂರು ದಿನಗಳ ಕಾಲ ನಡೆದ ಜಾತ್ರೆಯಲ್ಲಿ ವಿಜಯಪುರ ತಾಲೂಕಿನ ಐವತ್ತಕ್ಕೂ ಹೆಚ್ಚು ಹಳ್ಳಿಗಳ ಲಕ್ಷಾಂತರ ಭಕ್ತರು ಕಗ್ಗೋಡ್ ಗ್ರಾಮಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಎಲ್ಲ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಮೊದಲ ದಿನ ರಾತ್ರಿ ನಾಗ್ಟಾನದ ಬೀರದೇವರು ಗೂಳಪ್ಪ ಮುತ್ಯ ಪಲ್ಲಕ್ಕಿ ಹಾಗೂ ಶಿವನಿಗಿ ನೆನೆಯಪ್ಪ ಮುತ್ಯಾನ ಪಲ್ಲಕ್ಕಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಜಾತ್ರೆಗೆ ಚಾಲನೆ ನೀಡಲಾಯಿತು. ಮರುದಿನ ನಸುಕಿನಲ್ಲಿ ಗಂಗಾ ಪೂಜೆ ನಡೆಯಿತು. ನಂತರ ಕಗ್ಗೋಡ್ ಗುಡ್ಡದಲ್ಲಿರುವ ತಿಪ್ಪರಾಯ ಮುತ್ಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೈಗೊಳ್ಳಲಾಯಿತು. ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದರು. ಮಳೆ ಬೆಳೆ ಹೇಳಿಕೆ ನಡೆದವು. ಮರುದಿವಸ ಬೆಳಿಗ್ಗೆ ವಿಶೇಷ ಪೂಜೆ, ದೈಗೊಂಡಗೌಡರ ಕರಿಕಟ್ಟುವ ಹಬ್ಬ ನಡೆಯಿತು. ನಾಟಕ, ಹಾಡು ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಜನಮನ ಸೆಳೆದವು. ಪ್ರಫುಲ್ ಮಂಗಾನವರ್ ಹಾಗೂ ಇತರ ಗಣ್ಯರು ಜಾತ್ರೆಗೆ ವಿವಿಧ ರೀತಿಯಲ್ಲಿ ಸಹಕರಿಸಿದ ಭಕ್ತರನ್ನು ಸನ್ಮಾನಿಸಲಾಯಿತು. ಮೂರು ದಿನಗಳ ಜಾತ್ರೆಯಲ್ಲಿ ಭಕ್ತರಿಗೆ ಅನ್ನ ಸಾಂಬಾರ್, ಸಜ್ಜಕ ಹಾಗೂ ಮಾದಲಿ ಪ್ರಸಾದ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ಅಂದಾಜು ಐದು ಕ್ವಿಂಟಲ್ ಮಾದಲಿ ಪ್ರಸಾದವನ್ನು ಭಕ್ತರಿಗೆ ಹಂಚಲಾಯಿತು. ಗಣ್ಯರಾದ ಜ್ಯೋತ್ಯಪ್ಪ ಪೂಜಾರಿ, ಬಾಬುಗೌಡ ಪಾಟೀಲ್ ಪ್ರಸಾದ ವ್ಯವಸ್ಥೆ ಕೈಗೊಂಡಿದ್ದರು. ಅಂದಾಜು ಹದಿನೆಂಟನೇ ಶತಮಾನದಲ್ಲಿ ನೆಲೆಸಿದ್ದರು ಎನ್ನಲಾಗುವ ತಿಪ್ಪರಾಯ ಮುತ್ಯಾರವರ ಮೂಲ ವಿಜಯಪುರ ಜಿಲ್ಲೆಯ ನಾಗ್ಟಾನ್. ಇವರು ನಾಗ್ಟಾನದ ಬೀರದೇವರ ಶಿಷ್ಯರಾಗಿದ್ದರು. ಸುತ್ತಲಿನ ಎಲ್ಲ ಹಳ್ಳಿಗಳಲ್ಲಿ ತಿರುಗಾಡಿ ತಮ್ಮ ಅನುಷ್ಠಾನ ಪವಾಡಗಳ ಮೂಲಕ ಭಕ್ತರ ಕಷ್ಟ ಪರಿಹರಿಸುತ್ತಿದ್ದರು. ಒಮ್ಮೆ ಇವರು ಬೈರೋಡಗಿ ಗ್ರಾಮದಲ್ಲಿ ನೆಲೆಸಿದ್ದಾಗ ಅಂತಕಾಲ ಸಮೀಪಿಸಿತು ಎಂದು ಎತ್ತಿನ ಗಾಡಿಯಲ್ಲಿ ನಾಗ್ಟಾನಕ್ಕೆ ಹೊರಡಲು ಮುಂದಾದರು. ದಾರಿಯಲ್ಲಿ ಕಗ್ಗೋಡದ ಬಳಿ ಎತ್ತುಗಳಿಗೆ ಕಣ್ಣು ಕಾಣದಂತಾಗಿ ನಿಂತುಬಿಟ್ಟವು. ಆಗ ತಿಪ್ಪರಾಯ ಮುತ್ಯ ಎತ್ತುಗಳ ಕಣ್ಣಿಗೆ ಭಂಡಾರ ಹಚ್ಚುತ್ತಿದ್ದಂತೆ ಎತ್ತುಗಳ ಕಣ್ಣು ಕಾಣುವಂತಾಗಿ ನಾಗ್ಟಾನಕ್ಕೆ ಪ್ರಯಾಣ ಮುಂದುವರೆಯಿತು. ಆದರೆ ಕಗ್ಗೋಡದಲ್ಲಿ ಈ ಘಟನೆ ನಡೆದ ಬಗ್ಗೆ ತಿಪ್ಪರಾಯ ಮುತ್ಯ ಗಂಭೀರವಾಗಿ ಯೋಚಿಸಿದರು. ಈ ಗ್ರಾಮದಲ್ಲಿ ಹಿರೇಕುರುಬರ ಮನೆತನದ ಶಾವಂತ್ರವ್ವ ಎಂಬ ಭಕ್ತೆ ತಿಪ್ಪರಾಯ ಮುತ್ಯಾನನ್ನು ಅನನ್ಯವಾಗಿ ಪೂಜಿಸುತ್ತಿದ್ದರು. ಇವರ ಭಕ್ತಿಗೆ ಮೆಚ್ಚಿ ತಿಪ್ಪರಾಯ ಮುತ್ಯ ಕಗ್ಗೋಡದಲ್ಲೇ ನೆಲೆಸಿದರು. ಶಾವಂತ್ರವ್ವರವರ ಮನೆತನದಲ್ಲಿದ್ದ ಕರೆಪ್ಪ ಎಂಬುವವರು ಮುತ್ಯಾನ ಸೇವೆ ಕೈಗೊಂಡರು. ಪ್ರಸ್ತುತ ಕರೆಪ್ಪರವರ ಮನೆತನದವರೇ ಪ್ರತಿ ವರ್ಷ ಹೇಳಿಕೆ ಹೇಳುತ್ತಿದ್ದಾರೆ. ಹಿರೇಕುರುಬರ ಮನೆತನದವರು ಪರಂಪರೆಯಂತೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಐದುನೂರಕ್ಕೂ ಹೆಚ್ಚು ವರ್ಷಗಳಿಂದ ವೈಭವದ ಜಾತ್ರೆ ಇಲ್ಲಿ ನಡೆಯುತ್ತಿದೆ.
ಈ ಕಗ್ಗೋಡ ಶ್ರೀ ಕಗ್ಗೋಡ ತಿಪ್ಪರಾಯ ಮುತ್ಯರ ಜಾತ್ರಾ ಉತ್ಸವ ಆ, ದೀಪಾವಳಿ ಈ ಎಲ್ಲ ಈ ಭಕ್ತರಿಗೆ ಆ, ಸರ್ವ ಸಾರ್ವಜನಿಕರಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಈ ಜಾತ್ರೆಯು ದೀಪಾವಳಿ ಆದ ಏಳು ಮತ್ತು ಎಂಟು ಒಂಬತ್ತು ದಿನ ಮೂರು ದಿನಗಳ ಕಾಲ ಸತತವಾಗಿ ಈ ಜಾತ್ರೆಯ ಉತ್ಸವ ನಡೆಯುತ್ತದೆ. ಈ ಜಾತ್ರೆಗೆ ಆ, ನಾಗ್ಟಾನ್ ಬೀರದೇವ್ರ ಮುತ್ಯ ಹಾಗೂ ಗುಳಪ್ ಮುತ್ಯ ಮತ್ತು ಶಿವನಿಗಿಯ ನೆನೆಯಪ್ಪ ಮುತ್ಯ ಮತ್ತು ಕಗ್ಗೋಡ ತಿಪ್ರಾಯ ಮುತ್ಯ, ಲಕ್ಷ್ಮೀ ಪಲ್ಲಕ್ಕಿ ಗು- ಮತ್ತೆ ನಮ್ಮ ಪೂಜಾಣ ಮುತ್ಯ ಅವರ ಉತ್ಸವ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಆಗುತ್ತದೆ. ಈ ಈ- ಈ- ಈ ದಿನ ಕಗ್ಗೋಡ ತಿಪ್ರಾಯ ಮುತ್ಯ ಅವರ ಗುಡ್ಡ ಏರುವುದು, ಮರ- ಮಾರನೇ ದಿನ ಪೂಜಾಣ್ಣವರ ಪುಣ್ಯತಿಥಿ ನಡೆಯುತ್ತದೆ. ಹಾಗೆ ಮ್, ಈ ತಿಪ್ರಾಯ ಮುತ್ತರ ಉತ್ಸವ ಏನಂದರೆ ಹಿಂಡದೇವಿನ ಗಂಡ ತಿಪ್ರಾಯ ಮುತ್ತ ಅಂತ ಹೆಸರು ಪ್ರಸಿದ್ಧವಾಗಿದ್ದಾರೆ. ಆ ಆ ಕಾರಣವಾಗಿ ಈ ತಿಪ್ರಾಯ ಮುತ್ಯನ ಯಾರು ಮನದಲ್ಲಿ ನೆನಿತಾರೋ ಅಂತವ್ರು ಬಹಳ ಬಂಗಾರ ಆಗುತ್ತಂತ ಹೇಳಕ್ ಇಷ್ಟಪಡ್ತೀನಿ. ಆ ಜಾತ್ರೆಗೆ ಬಂದ ಜಾತ್ರೆಗೆ ಸತತವಾಗಿ ಮೂರು ದಿನಗಳ ಕಾಲ ಅನ್ನದಾಸೋಹ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ ಮತ್ತು ಸಾಕಷ್ಟು ಸುತ್ತಮುತ್ತಲಿನ ಜನ ಈ ಜಾತ್ರೆಗೆ ಬಂದು ಆಗಮಿಸಿದ್ದಾರೆ. ಮತ್ತೆ ಇಲ್ಲಿ ಹಾಲು ಮತದ ಸಮಾಜದವ್ರು ಮಾತ್ರ ಈ ಜಾತ್ರೆ ಉತ್ಸವ ಮಾಡಲ್ಲ, ಸಾರ್ವಜನಿಕರು ಕೂಡ ಈ ಜಾತ್ರೆ ಉತ್ಸವ ಎಲ್ಲರೂ ಸೇರಿ ಆ ಜಾತ್ರೆ ಉತ್ಸವ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಆ, ಜಾತ್ರೆ ಬಂದವರು ತಿಪ್ರಾಯ ಮುತ್ಯನ ಯಾರು ಮನದಲ್ಲಿ ನೆನಿತಾರೋ ಅಂತವ್ರು ಬಹಳ ಬಂಗಾರವಾಗ್ತದಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಸುಮಾರು ಎಷ್ಟು ಜನ ಸೇರಿ ಜಾತ್ರೆ?
ಸುಮಾರು ಮೂರ್ ದಿನಗಳ ಕಾಲ ಸತತವಾಗಿ ಜಾತ್ರೆ ನಡೀತೈತ್ರಿ ಇದು.
ಅನ್ನಪ್ರಸಾದ ಕೂಡ ಇರುತ್ತೆ.
ಅನ್ನ ಪ್ರಸಾದ ಮೂರ್ ದಿನಗಳ ಕಾಲ ಸತತವಾಗಿ ಅನ್ನ ಪ್ರಸಾದ ಇರುತ್ತದೆ. ಹಾ ರೀ.
ಪಲ್ಲಕ್ಕಿ ಯಾವ ದೇವರು ಕೂಡಿರ್ತಾರೆ?
ಪಲ್ಲಕ್ಕಿ ನಾಲ್ಕಂದಿಂದ ಗುಳಪ್ ಮುತ್ಯ ಬಂದಿರ್ತಾನ, ಬೀರಣ್ಣ ಮುತ್ಯ ರೀ, ಹಾಗೂ ಶಿವನಿಗೆ ನೆನೆಯಪ್ಪ ಮುತ್ಯ, ಕಗ್ಗೋಡ ತಿಪ್ರಾಯ ಮುತ್ಯ, ಮತ್ತೆ ಪೂಜಾಣ ಮುತ್ಯ ಮತ್ತೆ ಲಕ್ಷ್ಮೀ ಪಲ್ಲಕ್ಕಿ ಉತ್ಸವ ನಡೀತದ್ರಿ ಇಲ್ಲಿ. ಹ್ಮ್, ಮತ್ತೆ ಈ ಈ- ಈ ವರ್ಷ ಗೊಂಬೆ ಕುಣಿತ ಒಂದು ಪ್ರಾರಂಭ ಮಾಡಿದ್ದಾರೆ ಈ ಸಲ. ಇಷ್ಟ ಹೇಳಕ್ ಇಷ್ಟ.
ಎಷ್ಟು ವರ್ಷ ಆಯ್ತು ನೀವು ನೋಡಕತ್ತಿ?
ನಾನ್ ಬಂದ ಹತ್ತು ವರ್ಷ, ಹನ್ನೊಂದನೇ ವರ್ಷ ಸ್ಟಾರ್ಟ್ ಆಯ್ತ್ರಿ ಈ ಜಾತ್ರೆ ನೋಡಾಕತ್ತು. ತುಂಬಾ ಚೆನ್ನಾಗಿ ಜಾತ್ರೆ ನಡಿತೈತಿ. ಮತ್ತ ಈ ಊರಿನ ಜ- ಸಮಸ್ತ ಜನ ಮಾತ್ರ ಜಾತ್ರೆ ಮಾಡಲ್ಲ, ಸಾರ್ವಜನಿಕರು ಕೂಡ ಈ ಜಾತ್ರೆ ಉತ್ಸವ ಮಾಡ್ತಾರೆ. ಸುತ್ತಮುತ್ತ ಹಳ್ಳಿ ಜನ ಕೂಡ ಎಲ್ಲರೂ ಸೇರಿ ಜಾತ್ರೆ ಮಾಡ್ತಾರ ಅಂತ ಹೇಳಕ್.
ನಿಮ್ಮ ಹಾಲು ಮತ ಸಮಾಜದವ್ರು ಅಷ್ಟೇ ಮಾಡ್ತಾರೋ?
ಇಲ್ಲ ಇಲ್ಲ, ಎಲ್ಲಾ ಧರ್ಮದವರು ಸೇರ್ಬಿಟ್ಟು ಜಾತ್ರೆ ನಡೆಸ್ತಾರೆ.
ನಮ್ಮ ಹೆಸರು?
ಆಶಾರಾಣಿ. ನನ್ನ ಹೆಸರು ಆಶಾರಾಣಿ ಪೂಜಪ್ಪ ಹಿರೇಕುರ್ಬರ್. ನಾನು ಜೆ ಡಿ ಎಸ್ ಮುಖಂಡರು.
ಹೇಳಿ ನಾನು ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲೇ ಕಗ್ಗೋಡ ಗ್ರಾಮದಲ್ಲಿ. ನಾನು ಚಿಕ್ಕ ವಯಸ್ಸಿನಿಂದ ಇಲ್ಲೇ ಬೆಳೆದಿದ್ದು, ಇಲ್ಲೇ ಹುಟ್ಟಿದ್ದು. ಈ ಜಾತ್ರೆ ಸತತವಾಗಿ ನಾನ್ ನೋಡ್ತಾ ಇರೋದು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಊರಿನ ಗ್ರಾಮ ದೇವರಂದ್ರೆ ತಿಪ್ರಾಯ ಮುತ್ಯ ಅಂತಾನೆ ಹೇಳ್ಬೋದು. ಈ ಜಾತ್ರೆ ನೋಡ್ಲಿಕ್ಕೆ ಎರಡ್ ಕಣ್ಣುಗಳು ಸಾಲೋದಿಲ್ಲ. ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾ ತರ ಚಟುವಟಿಕೆಗಳನ್ನ ಈ ಜಾತ್ರೆಯಲ್ಲಿ ಅಳವಡಿಕೆ ಮಾಡ್ತಾರ. ಯಾಕಂದ್ರ ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡೋರವರೆಗೂ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರ. ಅವರೇ ಇವರೇ, ಆ ಧರ್ಮದವರು ಈ ದವರು ಈ ಧರ್ಮದವರು ಅಂತೇಳಿ ಇಲ್ಲಿ ಯಾವುದೇ ರೀತಿ ಭೇದ ಭಾವಗಳನ್ನ ಮಾಡೋದಿಲ್ಲ. ಎಲ್ಲರೂ ಸರ್ವಧರ್ಮ ಸಹಿಷ್ಣುತೆಯಿಂದ ಈ ಜಾತ್ರೆಯನ್ನ ಮಾಡ್ಕೊಂಡು ಹೊಂಟ ಇದ್ದಾರ. ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ಅನ್ಮಿ ಅಂತ ಹೇಳಿ, ನಾನು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಇಲ್ಲೇ ಹಡಗಲಿಯಿಂದ. ನಾನು ಹುಟ್ಟಿರೋದಿಲ್ಲೇ ಕಗ್ಗೋಡದಲ್ಲಿ.
ಯಾವ ಜನ ಸೇರ್ತಾರೆ ಇಲ್ಲಿ?
ಇಲ್ಲಿ ಸುಮಾರು ಐದಾರು ಹಳ್ಳಿಯಿಂದ ಸೇರ್ಕೊಂತಾರ. ಕುಮುಟಗಿ, ಕಗ್ಗೋಡ, ಆಹೇರಿ, ಆಮೇಲೆ ನಾಗಠಾಣ, ಶಿವಣಗಿ, ಹಡಗ್ಲಿ, ಎಂಬತ್ನಾಳ ಎಲ್ಲಾ ಊರ್ಲಿಂದ ಸುತ್ತಮುತ್ತ ಎಲ್ಲರಿಂದ ಬರುತ್ತೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಜಾತ್ರೆ ನೋಡ್ತಾ ಇದ್ದೀನಿ ನಾನು.
ಈ ವರ್ಷವು ನಮ್ಮೂರಿನ ಆರಾಧ್ಯ ದೇವರಾದಂತ ತಿಪ್ಪರಾಯ ಮುತ್ತನ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೀತಿದೆ. ಪ್ರತಿ ದೀಪಾವಳಿ ಅಮಾವಾಸ್ಯೆಯಂದು ಗುರು ಬೀರದೇವರ ಜಾತ್ರೆಯು ನಾಗಠಾಣದಲ್ಲಿ ನಡೆಯುತ್ತದೆ. ಅದಾದ ನಂತರ ಎಂಟನೇ ದಿವಸಿಗೆ ಶ್ರೀ ಕಗ್ಗೋಡ ತಿಪ್ಪರಾಯ ದೇವರ ಜಾತ್ರೆ. ಹಿಂದಿನ ದಿನ ಅಂದ್ರೆ ಏಳನೇ ದಿವಸ ಹೂ ಬರೋ ಕಾರ್ಯಕ್ರಮ, ಹಾಗೆ ಮರುದಿನ ಜಾತ್ರೆ. ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗಾಗಿ ದೇವರ ಗುಡ್ಡ ಏರುವಂತ ಕಾರ್ಯಕ್ರಮ ಸಾಂಪ್ರದಾಯಿಕ ನಡೆದು ಬರ್ತಾ ಇದೆ. ಆ, ವಿಶೇಷವಾಗಿ ಹೇಳ್ಬೇಕಂತಂದ್ರ ತಿಪ್ಪರಾಯ ದೇವರ ಪವಾಡ ಪುರುಷ ಅಂತ ಹೇಳಕ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಪ್ಪ ಅಂದ್ರೆ ನಮ್ಮ ಮನೆತನದಲ್ಲಿ ಆದಂತ ಒಂದು ಘಟನೆ. ಸುಮಾರು ಎಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಾಯಿಯವರ ಕಾಕಾರಾದಂತ ಗುರುಬಸಪ್ಪ ಬಸಪ್ಪ ಬಡಿಗೇರವರು ಹಾಗೂ ಮಾನಿಂಗಪ್ಪ ಪಟ್ಟಣದನವರು ಏನ್ ಸುಮ್ನೆ ಪೂಜಾರಿಗಳು ಪಾಲಿಗೆ ಹೊತ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾರಂತ ಅನ್ನೋ ಸಂದರ್ಭದಲ್ಲಿ ನಮ್ಮ ತಾಯಿಯವರ ಕಾಕಾರಾದಂತ ಗುರುಬಸಪ್ಪ ಬಡಿಗೇರು ಮುಂದೆ ಪಾಲ್ಕೆ ತಗೊಂಡು ಹಿಂದೆ ಮಾನಿಂಗಪ್ಪ ಪಟ್ಟಣದವರು ಹಿಂದೆ ತಗೊಂಡ್ರೆ ಅಲ್ಲಿ ಸಜ್ಜನವರ ಮನೆ ಹತ್ರ ಒಂದು ಎತ್ತಿನ ಗಾಡಿ ನಿಂತತ್ತ. ಆ ಗಾಡಿ ಹಿಡಿದ್ರ ಆಟೋಮೆಟಿಕ್ ಆಗಿ ಗಾಡಿ ಪಲ್ಟಿ ಬಿತ್ತತ್ತ. ಅಂತ ಶಕ್ತಿ ಪಾಲ್ಕಿಡೋರ. ಸಾಮಾನ್ಯವಾಗಿ ಯಾರೂ ಇರ್ಲಿಲ್ಲ, ಹೊತ್ತವ್ರಿಬ್ರೆ. ಆದ್ರ ಅಷ್ಟೊಂದು ಪ- ಪವಾಡ ಪುರುಷ ಅಂತ ಹೇಳಕ ನಮಗ ಬಹಳ ಆ, ಸಂತೋಷ ಆಗ್ತದೆ. ಯಾಕಪ್ಪ ಅಂದ್ರ ಸನ್ ಪವಾಡಗಳ ನಡೆಯುವುದು ಹಿಂದೆ ಬಸವಣ್ಣರ ಕಾಲದಲ್ಲಿ ಕೇಳ್ಬೋದು. ಈಗ ಇದೇ ಶತಮಾನದಲ್ಲಿ ಆಗಿದ್ದು ನಮಗ ಅದು ನಮ್ಮೂರಂತ ಪವಾಡ ಪುರುಷನಪ್ಪ ಅಂತ ತಿಪ್ಪರಾಯ ಮುತ್ಯವರು. ಹೀಗಾಗಿ ಪ್ರತಿ ವರ್ಷವೂ ನಮ್ಮಲ್ಲಿ ನಡೀತದೆ. ವಿಶೇಷವಾಗಿ ಈ ವರ್ಷ ಅಂದ್ರ ಗೊಂಬೆಗಳ ಕುಳಿತ ಧಾರವಾಡದಿಂದ ಬಂದಂತ ಭಕ್ತರು ಆ ಸಾಂಪ್ರದಾಯಿಕ ಈ ಬೆಳಗ್ಗೆ ಬಸವೇಶ್ವರ ದೇವಸ್ಥಾನದ ಗೌಡರ ಮನೆಗೆ ಬರುವಂತ ಕಾರ್ಯಕ್ರಮ ಅಲ್ಲಿವರೆಗೆ ಹಾಗೂ ದೇವಸ್ಥಾನ ಬರೆಯುವ ಬರೋವರೆಗೂ ಹಿರಿಯರ ಎಡವುಗಳು ಚಿಕ್ಕ ಮಕ್ಕಳವರಿಗೆ ಒಂದು ಮನರಂಜನೆ ಕೊಟ್ಟಂತ ಗೊಂಬೆ ಕುಣಿತ ಬಹಳ ವಿಶೇಷವಾಗಿತ್ತು. ಹೀಗಾಗಿ ಆ ಈ ವರ್ಷ ಮಳೆ ಬೆಳೆ ಸಂಪನ್ಮೂಲವಾಗಿ ಬೆಳೆದಿದ್ದು ಎಲ್ಲ ಭಕ್ತಾದಿಗಳಲ್ಲಿ ಹಸನ್ ಮನಸ್ಸು ಹಸ್ತ ಹಸನ್ಮುಖವಾಗಿದ್ದಾರೆ ಎಂದು ಹೇಳಲು ಇಚ್ಛಿಸ್ತೇನೆ. ಗಂಗಾಧರ ವಿಠಲ್ ಬಡಿಗೇರ್.
ಸುಕ್ಷೇತ್ರ ಕಗ್ಗೋಡ ಗ್ರಾಮದ ಆರಾಧ್ಯ ದೈವವಾಗಿರ್ತಕ್ಕಂಥ ಆ, ಶ್ರೀ ತಿಪ್ರಾಯ ದೇವರ ಜಾತ್ರೆಯು ಹಾಲ್ಮತದ ಪರಂಪರೆಯಂತೆ ಆ, ದಿನಾಂಕ ಇಂದು ಏಳು ಎಂಟು ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗುತ್ತಿರುವುದು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಆ, ಈ ಒಂದು ಹಾಲ್ಮತದ ಪರಂಪರೆ ಭಂಡಾರದ ಒಡೆಯ ಆ, ಹಾಲ್ಮತದ ಪರಂಪರೆಯಲ್ಲಿ ಸಾಗುತ್ತಿರುವಂತ ಈ ತಿಪ್ಪರಾಯ ದೇವರ ಗುರುವಾಗಿರ್ತಕ್ಕಂಥ ವೀರಲಿಂಗೇಶ್ವರ ನಾಗಠಾಣದಿಂದ ನಿನ್ನೆಯ ದಿನ ಹೂ ಬರ್ತವೆ. ಬೆಳಗಿನ ಜಾವ ಆ, ಗಂಗೆ ಶೀತಾಳ ಮಾಡಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಆ, ಶಿವಣಿಗೆ ಮತ್ತೆ ಹಾಗೂ ಪಡಗಾನೂರ ಎಲ್ಲಂಬರ್ದಾಳ ಆ, ಶಿವಣಿಗೆ ನೆನೆಯಪ್ಪ ಮುತ್ತೆ ಅವರು ಹಾಗೂ ಲಕ್ಷ್ಮೀ ದೇವಿ, ಬೀರಲಿಂಗ ದೇವರು, ಇವೆಲ್ಲ ಐದು ಪಲ್ಲಕ್ಕಿಗಳ ಉತ್ಸವವನ್ನು ಇಂದು ಬೆಳಗಿನ ನಸುಕಿನ ಜಾವದಿಂದ ಆ, ಮುಖ್ಯ ದೇವಸ್ಥಾನಕ್ಕೆ ಆಗಮಿಸಿ ಸಾಯಂಕಾಲದ ಹೊತ್ತಿಗೆ ನಾಲ್ಕು ಗಂಟೆ ಸುಮಾರಿಗೆ ಈ ತಿಪ್ಪರಾಯ ದೇವಸ್ಥಾನದ ಆ, ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಪದ್ಮ ಪೂಜಾರಿಯವರು ನಾಲ್ಕು ಗಂಟೆಗೆ ಆ, ಗುಡ್ಡವನ್ನು ಏರುವಂತಹ ಒಂದು ಪರಂಪರೆ ಅತ್ಯಂತ ವಿಜೃಂಭಣೆಯಿಂದ ಛತ್ರ ಚಾಮರದೊಂದಿಗೆ, ಭಂಡಾರದೊಂದಿಗೆ, ಈ ಒಂದು ಡೊಳ್ಳು ವಾಲ್ಗದೊಂದಿಗೆ ಆ, ಶಿವಪದ್ಮ ಪೂಜಾರಿಯವರು ಆ, ದೇವಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅದರಂತೆ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಹಾಲುಮತದ ಬಂಧುಗಳು ಹಾಗೂ ಹಾಲುಮತದ ಡೊಳ್ಳಿನ ಆ, ಹರಕೆಗಳು ಇಂದು ಬೆಳಗ ಬೆಳ ಬೆಳಗಾಗುವವರೆಗೂ ಸುಮಾರು ಹತ್ತು ಹತ್ತಿಪ್ಪತ್ತು ಆ, ಡೊಳ್ಳಿನ ಸಂಘಗಳು ಬಂದು ಆ, ಭಕ್ತಿಯ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಪರಂಪರೆಯಲ್ಲಿ ಹಾಲುಮತದ ಸಂಕೇತವಾಗಿರ್ತಕ್ಕಂಥ ತಿಪ್ರಾಯ ದೇವರ ಜಾತ್ರೆಯು ಎರಡು ಮೂರು ದಿನ ನಡೀತಾ ಇದೆ. ನಾಳೆಗೆ ಆ, ಪೂಜಾನ್ ಮುತ್ತನ ಪುಣ್ಯತಿಥಿ. ಅಂದ್ರೆ ಪೂಜಾನ್ ಮುತ್ತೆ ಅವರ ಗುರುಗಳಾಗಿರ್ತಕ್ಕಂಥ ತಿಪ್ಪರಾಯ ದೇವರು, ತಿಪ್ಪರಾಯ ದೇವರ ಗುರುಗಳಾಗಿರ್ತಕ್ಕಂಥ ಆ, ನಾಗಠಾಣಿ ಸಿದ್ಧ ಅಂತ ಹೇಳಿ ಕರೆಯುವಂತ ಸಿದ್ಧಲಿಂಗ ದೇವರು, ಈ ಈ ರೀತಿಯಾಗಿ ನಡೆಯತಕ್ಕಂಥ ಒಂದು ಜಾತ್ರೆ ಸುತ್ತಮುತ್ತಲಿನ ಹಾಲುಮತದ ಬಂಧುಗಳಿಗೆ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಒಂದು ಜಾತ್ರೆ ಆಗಿದೆ ಅಂತೇಳಿ ನಾವು ಇಷ್ಟಪಡ್ತಾ ಇದ್ದೇವೆ. ಮಲ್ಲಿಕಾರ್ಜುನ ಹೊರಗಿನ ಮಠ.